ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನಾ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅನ್ನಭಾಗ್ಯ ಯೋಜನಾ ಅಡಿಯಲ್ಲಿ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇದ್ರಲ್ವ, ಇನ್ನು ಮುಂದೆ ನಾವು ಹತ್ತು ಕೆ ಜಿ ಅಕ್ಕಿನ ಕೊಡೋದಿಲ್ಲ, ಐದು ಕೆ ಜಿ ಮಾತ್ರನೇ ಅಕ್ಕಿ ಕೊಡ್ತೀವಿ. ಇನ್ನು ಐದು ಕೆ ಜಿ ಬದಲಾಗಿ ಒಂದು ಏಳು ವಸ್ತುಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ತೀರ್ಮಾನನ ತಗೊಂಡಿರುವಂಥದ್ದು. ನಿಜವಾಗ್ಲೂ ಈ ಹತ್ತು ಕೆ ಜಿ ಅಕ್ಕಿ ಬದಲಾಗಿ ಈ ಐದು ಏಳು ವಸ್ತುಗಳು ಜೊತೆಗೆ ಐದು ಕೆ ಜಿ ಅಕ್ಕಿ ಕೊಟ್ಟರೆ ಜನಸಾಮಾನ್ಯರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನೆಲ್ಲ ಕೊಡ್ತಾ ಇದ್ದಾರೆ, ಮುಂದಿನ ತಿಂಗಳಿಂದನೇ ಜಾರಿಗೆ ಆಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹಣ ಬಿಡುಗಡೆ ಆಯಿತಾ, ಯಾವಾಗ ಬರುತ್ತೆ, ನಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನಾ ಫಲಾನುಭವಿಗಳಿಗೆ ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಪ್ರತಿಯೊಬ್ಬರಿಗೂ ಕೂಡ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಅಂದರೆ ಒಂದು ಮನೆಯಲ್ಲಿ ನಾಲ್ಕು ಜನ ಇದ್ದೀರಾ ಅಂದರೆ ನಲ್ವತ್ತು ಕೆ ಜಿ ಈ ರೀತಿಯಾಗಿ ಕೊಡ್ತೀವಿ ಅಂತ ಹೇಳಿದರು. ಸೊ ಅದೇ ರೀತಿಯಾಗಿ ಅಧಿಕಾರಕ್ಕೂ ಬಂತು. ಸ್ಟಾರ್ಟಿಂಗ್ ಅವ್ರು ಹೇಳ್ದಾಗೇ ಹತ್ತು ಕೆ ಜಿ ಅಕ್ಕಿ ಕೊಡೋದಕ್ಕಾಗಲಿಲ್ಲ, ಐದು ಕೆ ಜಿ ಅಕ್ಕಿ ಕೊಡ್ತಾಯಿದ್ರು. ಐದು ಕೆ ಜಿ ಅಕ್ಕಿ ಬದಲಾಗಿ ಹಣನ ಕೊಡ್ತಾಯಿದ್ರು. ಇದೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಜನವರಿವರೆಗೂ ಆ ಅಕ್ಕಿ ಹಣನ ಕೊಟ್ಟರು. ಫೆಬ್ರವರಿಯಿಂದ ಅಕ್ಕಿನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಫೆಬ್ರವರಿಯಿಂದ ಪ್ರತಿಯೊಬ್ಬರಿಗೂ ಹತ್ತತ್ತು ಕೆ ಜಿನ ಅಕ್ಕಿ ಕೊಡ್ತಾಯಿದ್ರು. ಸೊ ಇವಾಗ ಏನಾಗಿದೆ ಅಂತಂದರೆ ಹತ್ತತ್ತು ಕೆ ಜಿ ಅಕ್ಕಿ ಕೊಡ್ತಾ ಇರೋದ್ರಿಂದ ಯಾರೂ ಅಷ್ಟನ್ನ ಯೂಸ್ ಮಾಡ್ತಾ ಇಲ್ಲ, ತುಂಬ ಜಾಸ್ತಿ ಆಗುತ್ತೆ. ಇವಾಗ ಒಂದು ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂತಂದರೆ ನಲ್ವತ್ತು ಕೆ ಜಿ ಅಕ್ಕಿ ಆಯಿತು. ಒಬ್ಬೊಬ್ರಿಗೆ ಹತ್ತತ್ತು ಕೆ ಜಿ ಅಕ್ಕಿ ಅಲ್ವಾ, ಕೇಂದ್ರ ಸರ್ಕಾರದ ಐದು ಕೆ ಜಿ, ರಾಜ್ಯ ಸರ್ಕಾರದ ಐದು ಕೆ ಜಿ, ಟೋಟಲ್ ಹತ್ತು ಕೆ ಜಿ ಅಕ್ಕಿ ಆಯಿತು. ಒಬ್ಬ ನಾವೊಂದು ಕಾರ್ಡಲ್ಲಿ ನಾಲ್ಕು ಜನ ಇದ್ದಾರೆ ಅಂದರೆ ನಲ್ವತ್ತು ಕೆ ಜಿ ಆಯಿತು, ಅಥವಾ ಆರು ಜನ ಇದ್ದಾರೆ ಅಂತಂದರೆ ಅರವತ್ತು ಕೆ ಜಿ ಆಯಿತು. ಸೊ ಅಷ್ಟಷ್ಟು ಅಕ್ಕಿಗಳು ಅಷ್ಟು ಯೂಸ್ ಮಾಡೋಕ್ಕಾಗಲ್ಲ. ಈಗ ನಲ್ವತ್ತು ಕೆ ಜಿನೂ ಯೂಸ್ ಮಾಡಲ್ಲ. ಇವಾಗ ನೀವು ನೋಡಿರ್ಬೋದು, ರೇಷನ್ ಅಕ್ಕಿಗಳನ್ನ ಅಡುಗೆಗೆ ಉಪಯೋಗಿಸೋರ ಸಂಖ್ಯೆ ತುಂಬ ಕಡಿಮೆ ಆಗಿದೆ. ಯಾಕಂತಂದರೆ ಕ್ವಾಲಿಟಿ ಇರೋದಿಲ್ಲ, ಅದು ಗಂಜಿ ಥರ ಆಗೋದು ಅಥವಾ ಮುದ್ದೆ ಥರ ಆಗ್ಬಿಡೋದು. ಸೊ ಈ ರೀತಿ ಎಲ್ಲ ಆಗುತ್ತೆ. ಸೊ ಹಂಗಾಗಿ ಎಲ್ಲ ಇವಾಗ ಆಲ್ಮೋಸ್ಟು ಏನು ಮಾಡ್ತಾರೆ ಜನಗಳು ಅಂತಂದರೆ ನಲ್ವತ್ತು ಕೆ ಜಿ ಅಕ್ಕಿನ ಮಾರ್ಕೊಂಡ್ಬಿಡ್ತಾರೆ. ಮಾರಿಬಿಟ್ಟು ಅದೇ ದುಡ್ಡಿಗೆ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಹಾಕಿ ಅಂಗಡಿನಲ್ಲಿ ಸಣ್ಣ ಅಕ್ಕಿಗಳನ್ನ ತಗೋತಾರೆ. ಇನ್ನು ಕೆಲವೊಂದಿಷ್ಟು ಜನ ಎಷ್ಟು ಬೇಕಷ್ಟನ್ನು ಯೂಸ್ ಮಾಡ್ಕೊತಾರೆ, ಮಿಕ್ಕಿದ್ದನ್ನು ಕಡಿಮೆ ದುಡ್ಡಿಗೆ ಮಾರ್ಕೊತಾರೆ. ಸೊ ಇದೆಲ್ಲ ಸರ್ಕಾರಕ್ಕೂ ಕೂಡ ಗೊತ್ತಾಗಿದೆ, ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಆಗ್ತಾ ಇದೆ. ಇವಾಗ ಆರು ಜನ ಇದ್ದರು ಅಂತಂದರೆ ಅರವತ್ತು ಕೆ ಜಿ ಕೊಡ್ತಾರಲ್ವ, ಅವ್ರ ಮನೆಯಲ್ಲಿ ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಬಳಸ್ಕೊತಾರೆ, ಮ್ಯಾಕ್ಸಿಮಮ್ ಅಂದರೆ ಒಂದು ಮೂವತ್ತು ಕೆ ಜಿ ಬಳಸ್ಕೊಬೋದು ಅಷ್ಟೇ. ಮೂವತ್ತು ಕೆ ಜಿಗಿನ್ನ ಜಾಸ್ತಿ ಯೂಸ್ ಮಾಡ್ಕೊಳ್ಳಲ್ಲ. ಇನ್ನೂ ಮೂವತ್ತು ಕೆ ಜಿ ಉಳಿಯುತ್ತೆ, ಅದನ್ನು ಏನು ಮಾಡ್ತಾರೆ, ಅದನ್ನು ಮಾರಾಟ ಮಾಡ್ತಾರೆ. ಆ ಸರ್ಕಾರ ಹತ್ತು ಕೆ ಜಿ ಅಕ್ಕಿ ಕೊಡೋಕ್ಕೂ ಮೊದಲು ಕೂಡ ಕಂಡೀಷನ್ನ ಹಾಕಿದ್ರು, ಯಾರು ಕೂಡ ಮಾರಾಟ ಮಾಡೋ ಹಾಗಿರಲ್ಲ, ಸರ್ಕಾರಕ್ಕೆ ಗೊತ್ತಾದರೆ ದಂಡ ವಿಧಿಸ್ತೀವಿ, ಕಠಿಣ ಕ್ರಮನ ತಗೊಳ್ತೀವಿ ಅಂತಲೂ ಕೂಡ ತಿಳಿಸಿದ್ರಲ್ವ. ಸೊ ಅದನ್ನು ಲೆಕ್ಕಿಸ್ದೇನೆ ಇವಾಗ ಜನಗಳೇನು ಮಾಡ್ತಾ ಇದ್ದಾರೆ, ಅಷ್ಟಷ್ಟೊಂದು ಅಕ್ಕಿ ಯೂಸ್ ಆಗಲ್ಲ, ಇಟ್ಟರೆ ಏನಾಗುತ್ತೆ, ಹುಳ ಆಗುತ್ತೆ, ಸುಮ್ಮನೆ ಹಾಳಾಗುತ್ತೆ. ಹಾಗಾಗಿ ಆ ಕಡಿಮೆ ಕಡಿಮೆ ದುಡ್ಡಿಗೆ ಎಲ್ಲ ಮಾರಾಟ ಆಗ್ತಾ ಇದೆ. ಸೊ ಹಾಗಾಗಿ ಸರ್ಕಾರ ಏನು ಮಾಡಿದೆ, ಅಕ್ಕಿ ಕೊಡೋದ್ರ ಬದಲು ಜನಗಳಿಗೆ ಈ ಒಂದು ಆಹಾರ ಕಿಟ್ಟನ್ನು ಕೊಟ್ಟರೆ ಎಷ್ಟೋ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಆಹಾರ ಕಿಟ್ಟನ್ನು ಕೊಡಬೇಕಂತ ಹೇಳ್ಬಿಟ್ಟು ತೀರ್ಮಾನನ ತೊಗೊಂಡಿರುವಂಥದ್ದು. ಇದು ಒಂದು ಐದು ತಿಂಗಳಿಂದನೂ ಕೂಡ ಚರ್ಚೆ ಆಗ್ತಾ ಇದೆ, ಆಹಾರ ಕಿಟ್ಟನ್ನು ಕೊಡೋಣ, ಹತ್ತು ಕೆ ಜಿ ಅಕ್ಕಿ ಬೇಡ, ಈಗ ಹೇಗೋ ಐದು ಕೆ ಜಿ ಕೊಡ್ತಾ ಇದೆಯಲ್ವ ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ ಬರ್ತಾ ಇದೆಯಲ್ಲ, ಅದ್ರ ಜೊತೆಗೆ ನಾವು ಈ ಕಿಟ್ಟನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಸರ್ಕಾರ ತೀರ್ಮಾನ ಮಾಡಿರುವಂಥದ್ದು. ನಿಜವಾಗ್ಲೂ ಇದು ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಹೇಳಿ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ ನನ್ನ ಅಭಿಪ್ರಾಯದ ಪ್ರಕಾರ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಲಿ, ಒಂದು ಬಡವರ ಫ್ಯಾಮಿಲಿ ಆಗಲಿ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಇವಾಗ ಏನು ಏಳು ವಸ್ತುಗಳನ್ನ ಹೇಳಿದಾರಲ್ವ ಲಿಸ್ಟು, ಅದು ತುಂಬ ಅಂದರೆ ಹೆಲ್ಪ್ ಆಗುವಂಥ ವಸ್ತುಗಳೇ, ಸ್ವಲ್ಪ ರೇಟು ಕೂಡ ಜಾಸ್ತಿನೇ ಇದೆ. ಸೊ ಹಂಗಾಗಿ ಎಷ್ಟೋ ಹೆಲ್ಪ್ ಆಗುತ್ತೆ, ತಿಂಗಳ ಜೀವನ ಮಾಡೋದಕ್ಕೆ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಏನೇನು ಕೊಡ್ತಾರೆ ಇವಾಗ ಆ ಒಂದು ಕಿಟ್ಟಲ್ಲಿ ಅಂತ ಹೇಳಿದರೆ, ಆ ಒಂದು ಕಿಟ್ಟನ್ನು ಏನಂತ ಹೆಸರಿಟ್ಟಿದ್ದಾರೆ ಅಂತಂದರೆ ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಆ ಒಂದು ಕಿಟ್ಟಿಗೆ ಹೆಸರನ್ನು ಕೂಡ ಇಟ್ಟಿರುವಂಥದ್ದು. ಆ ಒಂದು ಕಿಟ್ಟಲ್ಲಿ ಏನಿರುತ್ತೆ ಅಂತಂದರೆ ಎರಡು ಕೆ ಜಿ ಗೋಧಿ ಕೊಡ್ತಾರಂತೆ, ಒಂದು ಕೆ ಜಿ ಸಕ್ಕರೆ, ಒಂದು ಪಾಕೆಟ್ ಉಪ್ಪು, ಬಹುಶಃ ಅದು ಒಂದು ಕೆ ಜಿ ಪಾಕೆಟ್ ಇರುತ್ತೆ ಉಪ್ಪು, ಹಾಗೆ ಒಂದು ಲೀಟರ್ ಎಣ್ಣೆ, ಅಂದರೆ ಯಾವುದಾದ್ರೂ ಆಗಿರ್ಬೋದು, ಇವಾಗ ಸನ್ಪ್ಯೂರ್ ಆಯಿಲೇ ಕೊಡ್ತಾರೆ, ಫಾರ್ಚೂನೇ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಆ ಯಾವುದಾದ್ರೂ ಕೂಡ ಒಂದು ಅಡುಗೆ ಎಣ್ಣೆ ಒಂದು ಪ್ಯಾಕೆಟನ್ನು ಕೊಡ್ತಾರೆ, ಆ ನೂರು ಗ್ರಾಮು ಟೀ ಪುಡಿ, ಹಾಗೆ ಐವತ್ತು ಗ್ರಾಮು ಕಾಫಿ ಪುಡಿ. ಸೊ ಈ ಏಳು ವಸ್ತುಗಳನ್ನ ಕೊಡಬೇಕು. ಹಾಗೆ ತೊಗರಿಬೇಳೆ ಒಂದು ಕೆ ಜಿ, ಈ ಏಳು ವಸ್ತುಗಳನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ತೀರ್ಮಾನ ಮಾಡಿರುವಂಥದ್ದು. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಎರಡು ಕೆ ಜಿ ಗೋಧಿ, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪು, ಒಂದು ಲೀಟರ್ ಎಣ್ಣೆ, ಒಂದು ಕೆ ಜಿ ತೊಗರಿಬೇಳೆ, ನೂರು ಗ್ರಾಮ್ ಟೀ ಪುಡಿ, ಹಾಗೆ ಐವತ್ತು ಗ್ರಾಮ್ ಕಾಫಿ ಪುಡಿ. ಸೊ ಇಷ್ಟು ವಸ್ತುಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಈ ವಸ್ತುಗಳು ದಿನನಿತ್ಯ ಬಳಕೆ ಆಗುವಂಥ, ಯೂಸ್ ಆಗುವಂಥ ವಸ್ತುಗಳೇ ಆಗಿದೆ ಅಲ್ವಾ. ಸೊ ಕೊಟ್ಟರೆ ಆದಷ್ಟು ಬೇಗ ಕೊಡಲಿ, ಎಲ್ಲರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಇದು ಆಲ್ಮೋಸ್ಟ್ ಎಲ್ಲ ಚರ್ಚೆ ಕೂಡ ಆಗಿದೆ. ಇವಾಗ ಇದಾಗೆ ಸದನದಲ್ಲಿ ಇದು ಚರ್ಚೆ ಆಗಿದೆ, ಅಂದರೆ ಅದಕ್ಕೆ ಒಪ್ಕೊಬೇಕು ಅಷ್ಟೇ. ಇವಾಗ ಸರ್ಕಾರ ಏನಾದರೂ ಒಪ್ಕೊಂತು ಅಂತಂದರೆ ಬಹುಶಃ ಮುಂದಿನ ತಿಂಗಳಿಂದನೇ ಕೊಡ್ಬೋದು. ಅಂದರೆ ಚರ್ಚೆ ಐದಾರು ತಿಂಗಳಿಂದನೂ ಕೂಡ ನಡೀತಾ ಇದೆ, ಆಲ್ಮೋಸ್ಟ್ ಕೊಡ್ತಾರೆ ಅಂತ ಅನಿಸುತ್ತೆ. ಯಾಕಂತಂದರೆ ಇಷ್ಟಿಷ್ಟೊಂದು ಅಕ್ಕಿ ಯೂಸ್ ಆಗ್ತಾ ಇಲ್ಲ ಅಂತ ಅವ್ರಿಗೂ ಕೂಡ ಗೊತ್ತಾಗಿದೆ ಅಲ್ವಾ, ಮತ್ತು ಅದೆಲ್ಲ ಮಾರ್ಕೊತಾ ಇದ್ದಾರೆ, ಸರ್ಕಾರಕ್ಕೂ ಕೂಡ ಗೊತ್ತಾಗ್ತಾ ಇದೆ, ಎಷ್ಟೋ ಜನ ಸಿಕ್ಕಾಕೊಂಡಿದ್ದಾರೆ. ಸೊ ಇದೆಲ್ಲ ಗೊತ್ತಾಗಿ ಸರ್ಕಾರ ಈ ಥರ ಪ್ಲ್ಯಾನ್ ಮಾಡಿರುವಂಥದ್ದು. ಬಹುಶಃ ಇನ್ನೊಂದು ಎರಡು ತಿಂಗಳಲ್ಲಿ ಈ ಒಂದು ಆಹಾರ ಕಿಟ್ ಏನಿದೆ ಅದು ಜಾರಿ ಆಗ್ಬೋದು ಅನಿಸುತ್ತೆ. ಅಂದರೆ ಮುಂದಿನ ತಿಂಗಳೇ ಅಂತಲೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂತಂದರೆ ಇನ್ನೇನು ಒಂದು ಆರು ದಿನ ಬಂದರೆ ಜುಲೈ ತಿಂಗಳು ಕೂಡ ಸ್ಟಾರ್ಟ್ ಆಯಿತು, ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ವಾ. ಸೊ ಹಂಗಾಗಿ ಎಲ್ಲ ಪ್ರಿಪ್ರೇಷನು ಕೂಡ ಮಾಡ್ಕೋಬೇಕು, ಸ್ಟಾಕ್ ಎಲ್ಲ ತರಿಸ್ಕೋಬೇಕು, ಎಲ್ಲೆಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ ಅವರು ಕೂಡ ಅದನ್ನೆಲ್ಲ ವಿಚಾರಿಸ್ಕೋಬೇಕು, ಕೊಬೇಕು ಅವರು ಸ್ಟಾಕ್ ಎಲ್ಲ ತರಿಸ್ಕೊಬೇಕು. ಸೊ ಅದೆಲ್ಲ ಪ್ರಿಪ್ರೇಷನ್ ಇರುತ್ತಲ್ವ. ಸೊ ಹಂಗಾಗಿ ಸಡನ್ನಾಗಿ ಈ ತಿಂಗಳಲ್ಲಿ ಹೇಳಿದ್ದಾರೆ ಅಂತಂದರೆ ಮುಂದಿನ ತಿಂಗಳಿಂದನೇ ಕೊಡೋದಕ್ಕೆ ಸಾಧ್ಯ ಆಗಲ್ಲ, ಒಂದು ಟೂ ಮಂತ್ಸ್ ಆದರೂ ಕೂಡ ಟೈಮ್ ಬೇಕಾಗುತ್ತೆ. ಬಹುಶಃ ಆಗಸ್ಟು ಸೆಪ್ಟೆಂಬರಿಂದ ಏನಾದರೂ ಕೊಡ್ಬೋದು ಅಂತ ಅನಿಸುತ್ತೆ, ನೋಡೋಣ, ವೆಯ್ಟ್ ಮಾಡೋಣ.
ನಿಜವಾಗ್ಲೂ ಈ ರೀತಿ ಕೊಟ್ಟರೆ ಎಷ್ಟೋ ಜನಸಾಮಾನ್ಯರಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸರ್ಕಾರದ ಒಂದು ಒಳ್ಳೆ ಡಿಸಿಷನ್ ಅಂತಲೇ ಹೇಳ್ಬೋದು. ಈಗ ಐದು ಗ್ಯಾರಂಟಿ ಯೋಜನೆಗಳ ಜೊತೆಗೆ ಇವಾಗ ಈ ರೀತಿ ಕಿಟ್ಟನ್ನು ಕೊಟ್ಟರೆ ಇನ್ನೂ ಕೂಡ ಜನಸಾಮಾನ್ಯರಿಗೆ ಖುಷಿಯಾಗುತ್ತೆ. ಯಾಕಂತಂದರೆ ಇಷ್ಟು ವಸ್ತುಗಳು ಉಚಿತವಾಗಿ ಬರುತ್ತೆ. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಬರುತ್ತೆ, ಉಚಿತ ಬಸ್ ಪ್ರಯಾಣ ಇದೆ, ಹಾಗೆ ಉಚಿತ ಕರೆಂಟ್ ಇದೆ. ಇನ್ನೇನು ಬೇಕು ಹೇಳಿ ಜನಸಾಮಾನ್ಯರಿಗೆ ಅಲ್ವಾ? ಸೊ ಇಷ್ಟು ಕೊಟ್ಟರೆ ನಿಜವಾಗ್ಲೂ ಇನ್ನೂ ಕೂಡ ಆಶಿಸ್ತಾರೆ ಕಾಂಗ್ರೆಸ್ ಸರ್ಕಾರಕ್ಕೆ. ನೋಡೋಣ ಸರ್ಕಾರ ಯಾವಾಗಿಂದ ಕೊಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಆದಷ್ಟು ಈ ಒಂದು ವಿಷಯನ ಶೇರ್ ಮಾಡಿ, ಇನ್ನೂ ತುಂಬ ಜನರಿಗೆ ಗೊತ್ತಿಲ್ಲ ಈ ರೀತಿಯಾಗಿ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ, ಓಕೆನಾ? ಇದಿಷ್ಟು ಅನ್ನಭಾಗ್ಯ ಯೋಜನಾದ ಬಗ್ಗೆ ಆಯಿತು. ಇನ್ನು ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆಯೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಮೇಡಮ್ ಯಾವಾಗ ಬರುತ್ತೆ ಇಪ್ಪತ್ತೊಂದನೇ ಕಂತಿನ ಹಣ ತಿಳಿಸ್ಕೊಡಿ, ನಮ್ಗೆ ಇನ್ನೂ ಬಂದಿಲ್ಲ, ಬೇಗ ಹಾಕಿ, ನಾವು ಇದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ, ತುಂಬ ಬೇಗ ಹಾಕಿ ಹಾಕಿ ಅಂತೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟರು ಅಲ್ವಾ? ಇನ್ನು ಅಂದರೆ ಆಲ್ರೆಡಿ ನಮ್ಮ ಕಡೆಯಿಂದ ಹಾಕಾಗಿದೆ ಹಣ, ಇವಾಗ ಪೆಂಡಿಂಗ್ ಇರುವಂಥದ್ದು ಮೇ ತಿಂಗಳದು ಒಂದೇ. ಸೊ ಅದನ್ನು ಕೂಡ ಆದಷ್ಟು ಬೇಗ ಹಾಕ್ತೀನಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂತಂದರೆ ಅವ್ರ ಕಡೆಯಿಂದ ಕ್ಲಿಯರ್ ಆಗಿದೆ ಅಂತಂದರೆ ಇನ್ನೇನು ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಬಹುಶಃ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಅಥವಾ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಬರುವಂಥ ಸಾಧ್ಯತೆಗಳು ತುಂಬಾ ಹೆಚ್ಚಿದೆ ಅಂತಲೇ ಹೇಳ್ಬೋದು. ಅಂದರೆ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಹುಶಃ ಈ ತಿಂಗಳು ಇನ್ ಕೇಸ್ ಬರಲಿಲ್ಲ ಅಂತಂದರೆ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಂತೂ ಕನ್ಫರ್ಮ್ ಆಗಿ ಇಪ್ಪತ್ತೊಂದನೇ ಕಂತಿನ ಹಣ ಬಂದೇ ಬರುತ್ತೆ. ಯಾಕಂತಂದರೆ ಆಲ್ರೆಡಿ ಎಲ್ಲ ಪ್ರೋಸೆಸ್ ಆಗಿದೆ, ನಮ್ಮ ಕಡೆಯಿಂದ ಹಣ ಹಾಕಾಗಿದೆ ಅಂತೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಲ್ವಾ. ಯಾಕೆ ಲೇಟ್ ಆಗ್ತಿದೆ ಅಂತಲೂ ಕೂಡ ತಿಳಿಸಿದ್ದಾರೆ. ಮೊದಲೇನಾಗ್ತಿತ್ತು, ಡೈರೆಕ್ಟಾಗಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾ ಇಲಾಖೆಗೆ ಬರ್ತಿತ್ತು, ಅಲ್ಲಿಂದ ಡೈರೆಕ್ಟಾಗಿ ಟ್ರೆಜರಿ ಕೊಡ್ತಿದ್ರು, ಡಿ ಬಿ ಟಿ ಮುಖಾಂತರ ಬರ್ತಾಯಿತ್ತು. ಬಟ್ ಇವಾಗ ಆ ರೀತಿ ಅಲ್ಲ ಪ್ರೋಸೆಸ್ಸು. ಹಣಕಾಸು ಇಲಾಖೆಯಿಂದ ಜಿಲ್ಲಾ ಕಚೇರಿಗೆ ಬರುತ್ತೆ, ಜಿಲ್ಲಾ ಕಚೇರಿಯಿಂದ ತಾಲೂಕು ಕಚೇರಿಗೆ ಬರುತ್ತೆ, ತಾಲೂಕು ಕಚೇರಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅವರು ಟ್ರೆಜರಿ ಕೊಡ್ತಾರೆ, ಟ್ರೆಜರಿಯಿಂದ ಡಿ ಬಿ ಟಿ ಮುಖಾಂತರ ಫಲಾನುಭವಿಗಳ ಖಾತೆಗೆ ಹಾಕುವಂಥದ್ದು. ಸೊ ಈಗ ಮೂರು ಕಡೆಯಿಂದ ಸುತ್ತಾಡ್ಕೊಂಡು ಬರಬೇಕಲ್ವ, ಆ ಪ್ರೋಸೆಸ್ಸು ತುಂಬಾ ಲಾಂಗ್ ಆಯ್ತಲ್ವ, ಸೊ ಹಂಗಾಗಿ ಲೇಟ್ ಆಗ್ತಾಯಿದೆ ಅಷ್ಟೇ. ಮೊದಲೆಲ್ಲ ಹಿಂಗಿರಲಿಲ್ಲ, ಡೈರೆಕ್ಟಾಗಿ ಬರ್ತಿತ್ತು, ಡೈರೆಕ್ಟಾಗಿ ಕೊಟ್ಬಿಡ್ತಿದ್ರು. ಸೊ ಇವಾಗ ಬಳಸ್ಕೊಂಡು ಬರ್ತಾ ಇರೋದ್ರಿಂದ ಒಂದು ವಾರ ತಡ ಆಗುತ್ತೆ ಅಷ್ಟೇ ಅಂತೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಒಂದು ಸ್ವಲ್ಪ ಚೇಂಜಸ್ಗಳನ್ನೆಲ್ಲ ಮಾಡಿದಾರಲ್ವ, ಸೊ ಹಂಗಾಗಿ ಲೇಟ್ ಆಗ್ತಾಯಿದೆ. ಹಾಗೆಯೇ ತುಂಬ ಜನ ಪರಿಷ್ಕರಣೆ ಆಗುತ್ತೆ, ಇನ್ನು ಮುಂದೆ ಎಲ್ಲರಿಗೂ ಕೂಡ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ವ, ಖಂಡಿತವಾಗ್ಲೂ ಅದೆಲ್ಲ ಸುಳ್ಳು. ಖುದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಅಪ್ಡೇಟನ್ನು ಕೊಟ್ಟರು, ಯಾವುದೇ ರೀತಿ ಪರಿಷ್ಕರಣೆ ನಡೆಯಲ್ಲ. ಇವಾಗ ಏನು ಆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನ ಗೃಹಲಕ್ಷ್ಮಿ ಯೋಜನೆ ಹಣನ ಪಡಿತಾ ಇದ್ದಾರೆ, ಎಲ್ಲರಿಗೂ ಸಿಗುತ್ತೆ, ಯಾವುದೇ ರೀತಿ ಪರಿಷ್ಕರಣೆ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ತಿಳಿಸಿರುವಂಥದ್ದು. ಯಾವುದೇ ರೀತಿ ಪರಿಷ್ಕರಣೆ ಇಲ್ಲ, ಯಾರೆಲ್ಲ ಇವಾಗ ಪಡಿತಾ ಇದ್ದಾರೆ ಎಲ್ಲರಿಗೂ ಕೂಡ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಹೋಗುತ್ತೆ.
ಸೊ ವೆಯ್ಟ್ ಮಾಡಿ ಅಷ್ಟೇ. ಇನ್ನು ಇಪ್ಪತ್ತನೇ ಕಂತಿನ ಹಣನೂ ಕೂಡ ತುಂಬ ಜನ ಬಂದಿಲ್ಲ ಬಂದಿಲ್ಲ ಅಂತೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಬರುತ್ತೆ. ಇನ್ನು ನೀವು ಹತ್ತೊಂಬತ್ತನೇ ಕಂತಿನ ಹಣನೇ ನೋಡಿರ್ಬೋದು, ಒಂದು ಏಯ್ಟಿ ಪರ್ಸೆಂಟ್ ಜನಗಳಿಗೆ ಬಂದು ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಜನಗಳಿಗೆ ಪೆಂಡಿಂಗ್ ಹಾಗೇ ಉಳ್ಕೊಂಡು ಬರಲೇ ಇಲ್ಲ. ಆಮೇಲೆ ಇಪ್ಪತ್ತನೇ ಕಂತಿನ ಹಣ ಏನು ರಿಲೀಸ್ ಆಯಿತು ನೋಡಿ, ಆ ಟೈಮಲ್ಲಿ ಪೆಂಡಿಂಗ್ ಯಾರಿಗೆಲ್ಲ ಆಯಿತು ಅವ್ರಿಗೆಲ್ಲ ಹತ್ತೊಂಬತ್ತು ಇಪ್ಪತ್ತು ಎರಡು ಒಟ್ಟಿಗೆ ಬಂತು. ಸೊ ಬಹುಶಃ ಇದು ಅದೇ ರೀತಿಯಾಗಿ ಆಗ್ಬೋದು ಅನಿಸುತ್ತೆ. ಇವಾಗ ಇಪ್ಪತ್ತೊಂದು ಇಪ್ಪತ್ತನೇ ಕಂತಿನ ಹಣ ಪ್ರತಿದಿನವೂ ಕೂಡ ರೆಗ್ಯುಲರಾಗಿ ಬರ್ತಾ ಇದೆಯಾ ಅಂತ ಚೆಕ್ ಮಾಡೋಕ್ಕೋದ್ರೆ ಆ ಪ್ರತಿದಿನವೂ ಕೂಡ ಬರ್ ಬಿಡುಗಡೆ ಆಗ್ತಾ ಇಲ್ಲ. ಕೆಲವು ಇವತ್ತು ಬಿಡುಗಡೆ ಆಯಿತು ಅಂದರೆ ನಾಳೆ ಬಿಡುಗಡೆ ಆಗಲ್ಲ, ನಾಡಿದ್ದಾಗುತ್ತೆ, ಅಥವಾ ಕಂಟಿನ್ಯೂಸ್ ಆಗಿ ಒಂದು ಎರಡು ದಿನ ಆಗಲ್ಲ, ಅಥವಾ ಕಂಟಿನ್ಯೂಸ್ ಆಗಿ ಒಂದು ಎರಡು ದಿನ ಆಗುತ್ತೆ. ಸೊ ಈ ರೀತಿಯಾಗಿ ವ್ಯತ್ಯಾಸ ಆಗ್ತಾಯಿದೆ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಜನಕ್ಕೆ ಹಣ ಬಂದಿಲ್ಲ. ಹೇಳ್ದಾಗೆ ಇಪ್ಪತ್ತೊಂದು ಏನಾದರೂ ರಿಲೀಸ್ ಆಯಿತು ಅಂತಂದರೆ ಒಟ್ಟಿಗೆ ನಿಮ್ಮ ಖಾತೆಗಳಿಗೆ ಬಂದು ಜಮಾ ಆಗುತ್ತೆ, ಓಕೆನಾ. ಇನ್ನು ಇಪ್ಪತ್ತೊಂದನೇ ಕಂತಿನ ಹಣದಿಂದ ಈ ರೀತಿ ತೊಂದರೆ ಆಗೋದಿಲ್ಲ ಅಂತೇಳ್ಬಿಟ್ಟು ತಿಳಿಸಿದಂಥದ್ದು. ಸೊ ಹಾಗಾಗಿ ಅದು ಇಪ್ಪತ್ತೆರಡನೇ ಕಂತಿನ ಹಣದಿಂದ ಪ್ರತಿ ತಿಂಗಳು ಮೊದಲೆಲ್ಲ ಯಾವ ರೀತಿಯಾಗಿ ಬರ್ತಾಯಿತ್ತು ಅದೇ ರೀತಿ ಆ ಪ್ರೋಸೆಸ್ ಇರುತ್ತೆ. ಸೊ ಅದೇ ರೀತಿ ಫಾಸ್ಟಾಗಿ ಬರುತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇವತ್ತಿನ ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.